ಕರ್ನಾಟಕ ಸರ್ಕಾರದಿಂದ ನಾವು ಪರಿಶಿಷ್ಟ ಜಾತಿ ಒಂದೂರು ಜಾತಿ ಅದಾರ ಅದರೊಳಗೆ ಅದೆಲ್ಲ ಸಮೀಕ್ಷೆ ಮಾಡಿ ಆನ್ಲೈನ್ ಮುಖಾಂತರ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಇವತ್ತು ಪೂಜ್ಯ ಮಹಾಪೌರವರು ಇದ್ದಾರೆ, ಪೂಜ್ಯ ಉಪಮಹಾಪೌರ್, ಮಾಜಿ ಮಹಾಪೌರ್, ನಮ್ಮ ಜಿಲ್ಲಾ ಅಧಿಕಾರಿಗಳು, ಸಮಾಜದ ಮುಖಂಡರು ಮತ್ತು ಎಲ್ಲ ಜಿಲ್ಲಾದು ಆಫಿಷಿಯಲ್ಸು. ನಂದು ಒಂದೇ ವಿನಂತಿ ಇದೆ, ಪ್ರತಿ ಮನೆಗೆ ಅವರು ಕೋಆಪ್ರೇಷನ್ ಮಾಡಿ ಈ ಥರಗೆ ಸಬ್ಮಿಟ್ ಮಾಡಿದ್ದಂದರೆ ಎಲ್ಲ ಎಲ್ಲರಿಗೆ ಲಾಭ ಆಗ್ತೈತಿ. ಇದೇನು ಶೋ ಆಫ್ ಸ್ಟ್ರೆಂತ್ ಸಲುವಾಗಿ ಇಲ್ಲ, ನಮ್ಮ ಜಾತಿ ದೊಡ್ಡ ನಮ್ಮ ಜಾತಿ ಸಣ್ಣ ಹಾಗಿಲ್ಲ. ಇದು ಬರೇ ಎಜುಕೇಷನ್ ಲಾಭ ಸಲುವಾಗಿ, ಹೆಲ್ತ್ ಲಾಭ ಸಲುವಾಗಿ, ಅದು ಬೇರೆ ಬೇರೆ ರಿಸರ್ವೇಷನ್ ಲಾಭ ಸಲುವಾಗಿ ನಾವು ಸರ್ಕಾರ ಮಾಡ್ತಾ ಇದ್ದೇವೆ. ತಾವು ಎಲ್ಲರೂ ಸಹಕಾರ ಕೊಡಿ. ನಮ್ಮದು ಮಾಧ್ಯಮ ಮಿತ್ರರಿಗೆ ನಾನು ವಿನಂತಿ ಮಾಡ್ತೀನಿ, ಈ ಅಡ್ವರ್ಟೈಸ್ ಮಾಡಿ ಎಲ್ಲರೂ ಸಹಕಾರ ಮಾಡಲಿಕ್ಕೆ ತಾವು ಮುಂದಾಗಿ.
ಸರ್, ರಾಜ್ಯ ಸರ್ಕಾರ ಈ ಜಾತಿ ಸಮೀಕ್ಷೆ ಮಾಡೋಕ್ಕೆ ಮುಂದಾದ ಬಳಿಕ ಇದನ್ನು ಬಿ ಜೆ ಪಿ ವಿರೋಧ ಮಾಡಿದರು. ಸೆಂಟ್ರಲ್ ಗೌರ್ಮೆಂಟಿಗೆ ಜಾತಿ ಗಣತಿ ಮತ್ತು ಜನಗಣತಿ ಎರಡೂ ಮಾಡ್ತೀವಿ ಅಂತ ಅವರೇ ಸಂಪುಟದಲ್ಲಿ ತೀರ್ಮಾನ ತೊಗೊಂಡು ಆದೇಶ ಮಾಡಿರ್ತಕ್ಕಂಥದ್ದು. ಮತ್ತೊಂದೇನೆಂದರೆ ರಾಜ್ಯ ಸರ್ಕಾರಗಳು ಮಾಡಬಾರ್ದು ಅನ್ನೋಂಥ ಒಂದು ನಿರ್ಬಂಧನೆ ವಿಧಿಸುವಂಥ ಕೆಲಸ ಕೂಡ ಸೆಂಟ್ರಲ್ ಗೌರ್ಮೆಂಟಿಂದ ಆಗ್ತಾ ಇದೆ.
ಇದು ಪಾಲಿಟಿಕ್ಸಲ್ಲಿ ನಾವು ಹೋಗೋದಿಲ್ಲ. ನಮ್ಮ ರಾಜ್ಯ ಸರ್ಕಾರ ಮಾಡಿ ಸ್ವಲ್ಪ ಟೈಮ್ ಆಯಿತು, ಅದು ನಾವು ಬೇಗ ಆಗಿ ಅದು ರಿಲೀಸ್ ಮಾಡ್ತಾ ಇದ್ದೀವಿ. ಮತ್ತು ನಾ ಹೇಳೋ ಪ್ರಕಾರ ಯಾವ ಜಾತಿ ಎಷ್ಟಿದ್ದಾವೆ ಅದು ಶೋ ಆಫ್ ಸ್ಟ್ರೆಂತ್ ಸಲುವಾಗಿ ಇಲ್ಲ. ಅದನ್ನೇ ನಾವು ಮಾಡಿದಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮೈನಾರಿಟಿ, ಮೆಜಾರಿಟಿ, ಯಾವ್ದ್ಯಾವ ಜಾತಿ ಇದೆ, ಎಷ್ಟು ಕೂತ್ ಎಷ್ಟು ಆಗಿ ಗುರ್ತಾಯ್ತಂದರೆ ಮುಂದೆ ಅದ ಜಾತಿಗೆ ಎಜುಕೇಷನ್ ಸಲುವಾಗಿ, ಹೆಲ್ತ್ ಸಲುವಾಗಿ ಬೇರೆ ಬೇರೆ ಏನು ನೀಡ್ಸ್ ಇದೆ, ಆ ನೀಡ್ಸ್ ಪೂರ್ಣ ಆಗ್ತವೆ. ಅದ್ರ ಸಲುವಾಗಿ ನಾವು ಮಾಡ್ತಾ ಇದ್ದೇವೆ.
ಕಾಂಗ್ರೆಸ್ ಸರ್
ನಾವು ಮಾಡಿದ್ದೇವೆ, ಆವಾಗ ಬಿ ಜೆ ಪಿ ಅವರು ಅಪೋಸ್ ಮಾಡಿದರು, ಈಗ ಅವರು ಮಾಡಾಕತ್ತಾರು. ನಮ್ಮ ನೇತೆ ರಾಹುಲ್ ಗಾಂಧಿ ಅವರು ಎರಡು ವರ್ಷ ಹಿಂದೆ ಹೇಳಿದರು, ಅವರು ಪ್ರೆಸ್ನಲ್ಲೇನೂ ಹೇಳಿದರು ತಾವು ಜಾತಿ ಸೆನ್ಸಸ್ ಮಾಡಿ ಅಂತ. ಈಗ ನಾವು welcome ಮಾಡ್ತೀನಿ, ಏನು ಕೇಂದ್ರ ಸರ್ಕಾರ ಅವ್ರು ಮಾಡ್ತಾ ಇದ್ದಾರೆ ಅದು.
ಸರ್, ಈಗ ಸ್ಟೇಟ್ ಗೌರ್ಮೆಂಟದ್ದು ಗ್ಯಾರಂಟಿ ಯೋಜನೆ ಕಾಪಿ ಅದು ಕೆಲವೊಂದು ರಾಜ್ಯಗಳಲ್ಲಿ ಬಿ ಜೆ ಪಿ ಈಗ ಇದೇ ಜಾತಿ ಸಮೀಕ್ಷೆನ ಕಾಪಿ ಮಾಡ್ತಾ ಇದೆಯಾ ಸೆಂಟ್ರಲ್ ಗೌರ್ಮೆಂಟ್ ಟೀಕೆ ಮಾಡುವಂಥದ್ದು?
ನಾವೇನು ಎಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೇವೆ, ಅದು ಅವರು ಬೇರೆ ಬೇರೆ ಹೆಸರು ಕೊಟ್ಟು ಅವ್ರು ಕಾಪಿ ಮಾಡ್ತಾ ಇದ್ದಾರೆ. ಅದು ಜನ ಜನ ಪರವಾಗಿತ್ತಂದ್ರೆ ನಾವು ಕಾಪಿ ಮಾಡಲಿ, ನಾವು welcome ಮಾಡ್ತೀವಿ ಅದು.
Okay sir, yes sir.